ಮೊದಲನೆಯ ಬಹುಮಾನವನ್ನು ಪಡೆದುಕೊಂಡಿರ್ತಕ್ಕಂಥ
ಇದು ಚಂದಪ್ಪ ನೋಡಿ ಕಂಪೆ.
ಚಿಂತಲಕುಂಟ ಗ್ರಾಮದ ಸಮಸ್ತ ಒಂದು ಗ್ರಾಮದ ಮೊದಲನೆಯ ಪ್ರಯತ್ನದಲ್ಲಿ ನಮ್ಮ ಗ್ರಾಮದಲ್ಲಿ ಮಹಾಶಿವರಾತ್ರಿಯ ಜಾಗರಣೆ ನಿಮಿತ್ತವಾಗಿ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳು ಕನ್ನೂರು ಪೀಠ ಈ ಪರಂಪರೆಯ ಎಲ್ಲ ಶಿಷ್ಯರು ಸೇರಿಕೊಂಡು, ತದನಂತರ ಗ್ರಾಮದ ಎಲ್ಲ ಗುರು ಹಿರಿಯರು ಸೇರಿಕೊಂಡು ನಮ್ಮ ಗ್ರಾಮದಲ್ಲಿ ಎತ್ತುಗಳಿಂದ ಭಾರ ಎಳೆಯುವ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಭಾರ ಎಳೆಯುವ ಸ್ಪರ್ಧೆಯಲ್ಲಿ ಈ ದಿನ ತಂಡದಲ್ಲಿ ಐದು ಜೋಡಿಗಳು ಪಾಲ್ಗೊಂಡು ಪ್ರಥಮ, ದ್ವಿತೀಯ, ತೃತೀಯ, ನಾಲ್ಕು ಮತ್ತು ಐದನೇ ಸ್ಥಾನವನ್ನು ಪಡೆದುಕೊಂಡಿರ್ತವೆ. ಆ ಏನು ಪ್ರಥಮ ಬಹುಮಾನ ಪಡೆದುಕೊಂಡಿರ್ತಕ್ಕಂಥ ಶ್ರೀ ಚಂದಪ್ಪ ಇರ್ಗೇರ್ ಅವರು ದಯಮಾಡಿ ವೇದಿಕೆಗೆ ಬಂದು ಮೊದಲ ಬಹುಮಾನವಾಗಿರ್ತಕ್ಕಂಥ ಇಪ್ಪತ್ತೊಂದು ಸಾವಿರ ರೂಪಾಯಿಗಳನ್ನ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ
ಇದಾರ? ಹಾ, ಕೊಡ್ತಾರ, ರೆಡಿ ಇದಾರ? ರೆಡಿ. ಇನ್ನೊಂದ್ಸರಿ ಬರ್ತಾರೆ, ಅಲ್ಲೇ ಇದಾರ.
ಚಂದಪ್ಪ ಇರ್ಗೇರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀಯುತ ರವಿಗೌಡ ಮಾತ್ಪಳ್ಳಿಯವರ ಎತ್ತುಗಳು ಪಡೆದುಕೊಂಡಿದ್ದು, ಈ ಒಂದು ಬಹುಮಾನವನ್ನ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಗೋಪಾಲಪ್ಪ ಗೌಡರು ಕೊಡಮಾಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ರೈಟ್, ಫೋಟೋ ಮಾಡ.
ಎರಡನೆಯ ಬಹುಮಾನ, ಈ ಒಂದು ಬಹುಮಾನವನ್ನ ಕೊಟ್ಟಂತವರು ನಮ್ಮ ಗ್ರಾಮದ ಯುವಕರಾಗಿರ್ತಕ್ಕಂಥವ್ರು, ಹಾಗೆಯೇ ರಾಜಕೀಯ ಕ್ಷೇತ್ರದಲ್ಲಿ ಈಗ ತಾನೇ ತಮ್ಮದೇ ಆದಂತ ವರ್ಚಸ್ಸನ್ನ ಹೊಂದಿರತಕ್ಕಂಥ ಶ್ರೀಯುತ ಸುರೇಶ್ ಕಾಶಿಗರ ಚಿಂತಲ್ಕುಂಟ ಯುವ ಮುಖಂಡರು ಇವರು ಕೊಟ್ಟಿರ್ತಾರೆ.
ಚಮಾಡ ಗಡಿ ಚಮಾಡ.
ಸ್ವಲ್ಪ ಒಳಗ್ರಿ, ನೀವು ಒಳಗ್ರಿ, ಎತ್ತು ಬಂದ ಒಳಗೆ.
ಆ ಎತ್ತು ಬಂದ, ಒಂದು ನಿಮಿಷ, ಒಂದು ನಿಮಿಷ.
ಹದಿನೈದು ಸಾವಿರ ರೂಪಾಯಿಗಳ ಈ ಒಂದು ಬಹುಮಾನವನ್ನ ಕೊಟ್ಟ ಮಹನೀಯರು ಶ್ರೀಯುತ ಸುರೇಶ್ ನಾಯಕ್ ಕಾಶಿಗರ, ಕಾಂಗ್ರೆಸ್ ಯುವ ಮುಖಂಡರು, ದೇವದುರ್ಗ.
ಜೋಳಕ್ಕೆ ನಾಲ್ಕು ಬಹುಮಾನ ಇರುತ್ತೆ. ಆ ಜೋಳಕ್ಕೆ ನಾಲ್ಕು ಬಹುಮಾನ.
ಹಂಗೆ ಮತ್ತೆ ಐದು ಸಾವಿರ ಒಂದು.
ಹಾ, ಇವ್ರು
ನಾಲ್ಕನೆಯ ಬಹುಮಾನ
ಯಾರು ಯಾರು ನೋಡು,
ಬಸನಗೌಡ ಮಾತ್ಪಳ್ಳಿಯವರು.
ಹ್ಮ್, ಅವ್ರಿಗೆ ಕೊಡ್ರಿ ಅವ್ರು.
ಕುಪ್ಪಿಟ್ಕೊಂಡಾರ ಅದು ಕ್ಯಾಲ್ ಮೇಲೆ. ನಾಲ್ಕನೇ ಬಹುಮಾನ
ಅವ್ ಗಂಟೆ ಕೊಡೋಣ ಯಾರು ರಾಮಣ್ಣ?
ಬಸವನಗೌಡ.
ನಾಲ್ಕನೇ ಬಹುಮಾನವನ್ನು ಕೂಡ ಶ್ರೀಯುತ ಬಸನಗೌಡ ಮಾತ್ಪಳ್ಳಿಯವರು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಎತ್ತಿನ ಪಿಂಡ ಲೆಕ್ಕ ನೋಡಕ್ ಭಾಳ ಇಲ್ಲ.
ಕುಂಕುಮ ಅರಿಶಿನ ಪಾರಿಶಿನ ತಾಂಬು.
ಇಲ್ಲ,
ಆ, ಇಲ್ಲಿ ಬಾ, ಮುಂದೆ ಬಾ.
ಊರಂಗ್ ಹೊಡ್ಲಿಲ್ಲ.
ನಾಲ್ಕನೇ ಬಹುಮಾನವನ್ನ ಶ್ರೀಯುತ
ಬಾ, ಫೋಟೋ ಮಾಡು. ಆ, ಈಗ ನೋಡ.
ನೋಡ್ರಿ ಕಣ್ಣ್ ನೋಡ್ರಿ.
ಆಯ್ತು,
ಏ, ಏ, ಇಡಿ.
ಹಾಗೆಯೇ ಕೊನೆಗೌಡ ಮಾಲಿಪಡ್ಲವರು ದಯಮಾಡಿ ಈ ಒಂದು ಸ್ಪರ್ಧಾ ವಿಜೇತರಿಗೆ ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಅವು ಇಬ್ರು ಮುಗ್ದು.
ಎರಡು ನಾಲ್ಕು
ಹಾ, ಈಗ ಇತ್ತ ಫಸ್ಟ್ನೇದು ಮಾಮ ಬಂದಾರ, ಹಿರಿಬೀರವ್ರು ಬಂದಾರ.
ಕೊಟ್ರೆ ಒಂದು ನಿಮಿಷ ಬರ್ರಿ. ಇವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ, ಇಲ್ಲಿ ಹೋಗ್ತಾರೆ. ಒಂದು ನಿಮಿಷ, ಇವ್ರು ಕಂಪ್ಲೀಟ್ ಹೋಗ್ತಾರೆ.
ಅದು
ನೀನು ಮೈನಕೊಂಡು రెండు ప్రైజ్లు ఇచ్చినాడు ఐదుది ఫస్ట్. రెండు ప్రైజ్ లావా ఫస్ట్ ఒక
ಅದು ಅದೇ ఇప్పుడు ಎರಡೂವರೆ ಸಾವಿರ ಆದದು ಕಮಿಟಿ
కమిట్మెంట్
ಐದು ಪಾಪ
ಪೆಟ್ಟದ್ದು. ಈಗ ಇದು ಹತ್ತು ಸಾವಿರ, ಇದು ಇಪ್ಪತ್ತೊಂದು ಸಾವಿರ.
ఫస్ట్ ఫస్ట్
ಅವ್ರೇನು ಶಾಲಾಕಪ್ಪ ಮಾಮ ಇಲ್ಲಿ. ಹಾಂ,
ಆಗ್ತಾರೆ ಇವ್ರು ಬೇರೆ ಬೇರೆ ಫೋಟೋ ಮಾಡಪ್ಪ ಇವ್ರದ್ದು.
ಫೋಟೋ
ರೈಟ್
ಹಾ ರೈಟ್ ಆಯ್ತಾ?
ಈಗ ಮೊದಲನೆಯ ಬಹುಮಾನವನ್ನು ಪಡೆದುಕೊಂಡಿರ್ತಕ್ಕಂಥ ಚಂದಪ್ಪ ಇರ್ಬೇರವರು ತಮ್ಮ ನಿಗದಿತ ಬಹುಮಾನವನ್ನ ಗ್ರಾಮದ ಹಿರಿಯರಿಂದ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಹಾ ರೈಟ್.
ಹಾಗೆಯೇ ವಿಜೇತರಿಗೆ ಸುರೇಶ್ ನಾಯ್ಕ ಅವರು ಜೊತೆಗೆ ಹೊನ್ನಯ್ಯ ಮಾಲ್ಪಡ್ಲ ಅವರು ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಚಪಾಲ ಗಾಡಿ ಚಪಾಲ ಮಾಡ್ಬೇಕು ಎಲ್ಲಾರು ಅವರು ಒಬ್ರೇ, ಎಲ್ಲಾರು ಒಬ್ರೇ.
ఇక్కడ చూడాయి.
ಓಕೆ.
ಮಾಮ ಹಂಗಲ್ಲ ಮಾಮ, ಸೆಕೆಂಡ್ ಅಲ್ಲ ಮಾಮ, ಅದು ಕಮಿಟಿ ಅವ್ರ ಲೆಕ್ಕದಲ್ಲಿ.
ಹಾ ಕೊಡ್ರಿ ಕೊಡ್ರಿ ಕೊಡ್ರಿ, ಯಾರಿಗಾರ ಕೊಡ್ರಿ ಇಬ್ರಿಗೆ.
ಯಾರು ಇಬ್ರು ಜೊತೆ
ಫಸ್ಟ್ ಸೆಕೆಂಡ್ ಎರಡು ಸಾವಿರ.
ಏ ಸೇನೆ ಪಡಿ ಐತೆ.
ಐದನೆಯ ಬಹುಮಾನವನ್ನು ಕೂಡ ರಾಘವೇಂದ್ರ ಇರುಬಗೇರಿ ಅವರು
ಐದನೇದು ಮಾಮ.
ಐದು ಐದು ಬಹುಮಾನ
ಎರಡು ಅವ್ರಿಗೆ ರೀ.
ಎರಡು ಅವ್ರಿಗೆ. ಫಸ್ಟ್ ಐದು.
ಐದಲ್ಲ, ಎರಡುವರೆ ಸಾವಿರ. ಈಗ ಐದು ಎರಡುವರೆ ಸಾವಿರ ಕೊಡು ಮಾಮ ಸರ್.
ರಾಘವೇಂದ್ರ ಇರುಬಗೇರಿ ಅವರಿಗೆ ಐದನೆಯ ಬಹುಮಾನವಾಗಿ ಎರಡ್ ಸಾವಿರದ ಐದುನೂರು ರೂಪಾಯಿಗಳನ್ನ ಬಾಲರಾಜ್ ಪರಮೇಶ್ವರ್ ಅವರು ಕೊಟ್ಟಿರ್ತಾರೆ.
ಅದೇನೋ ಒಂದು ಆಂಜನೇಯನ
ಹಾಗೆಯೇ
ಮೂರನೇ ಬಹುಮಾನ.
ಕೊಡಿಗೆ
ಮೂರನೇ ಬಹುಮಾನವನ್ನ ಪಡೆದುಕೊಂಡಿರ್ತಕ್ಕಂಥ ರಾಮದೇವ್ರನ್ನ
ಹತ್ತು ಹತ್ತು ಮಾಮ. ಹದಿನೈದು ಸೆಕೆಂಡ್.
ನೋಡ್ರಿ.
ಓಕೆ ರೀ, ಗಾಡಿ ಚಪಾಲ್. ಯಾರೋ ಕಮಿಟಿ ಅವ್ರು ಏನೋ ಮಾತಾಡ್ತಾರ.
ಕೊನೆಯದಾಗಿ ಈ ಒಂದು ಸ್ಪರ್ಧೆಗೆ ರಕ್ಷಣೆಗೆಂದು ಬಂದಿರತಕ್ಕಂಥ ನಮ್ಮ ಗಬ್ಬೂರು ಪೊಲೀಸ್ ಠಾಣೆಯ ಪೊಲೀಸ್ ವರ್ಗದ ಸಿಬ್ಬಂದಿಯವರು ದಯಮಾಡಿ ವೇದಿಕೆಗೆ ಬಂದು ಕಮಿಟಿಯವರಿಂದ ಗೌರವವನ್ನ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಪೊಲೀಸ್ ಸಿಬ್ಬಂದಿ ಕೊನೆಯದಾಗಿ ಇದುವರೆಗೂ ಈ ಒಂದು ಸ್ಪರ್ಧೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಅತ್ಯಂತ ಸುವ್ಯವಸ್ಥೆ ರೀತಿಯಲ್ಲಿ ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಶಿವನಗೌಡ ಪರಮೇಶ್ವರ್ ಅವರಿಗೆ ಆಗಿರ್ಬೋದು, ಆಂಜನೇಯ ಅಬಕರೆ ಅವರಿಗೆ ಆಗಿರ್ಬೋದು.